ಎಲ್ಲರಿಗಿಂತ ಜಾಸ್ತಿ ತಿನ್ನೋದು ನಾನೇ ಇವತ್ತು. ಜಾಲಿ ಜಾಲಿ.
Ice cream, ice cream, ice cream.
ನಿಮಗೆ ಈ ವಸ್ತು ಪ್ರದರ್ಶನ ಮಂಟಪಕ್ಕೆ ಒಳಗ್ ಬಂದ ಕೂಡಲೇ ಹಸಿವಾಗ್ತದೆ. ಯಾಕಂತಂದ್ರೆ ನಡೀತಾ ನಡೀತಾ ಒಂದಷ್ಟು ನೋಡ್ತಾ ನೋಡ್ತಾ ಆ ಕಡೆ ಈ ಕಡೆ ಎಲ್ಲ ಸ್ಟಾಲ್ಗಳಿಗೆ ಹೋಗ್ತಾ ಹಸಿವಾಗ್ತದೆ. ಹಾಗಂತೇಳಿ ಹಸಿವನ್ನ ನೀಗಿಸ್ಲಿಕ್ಕೆ ಸ- ಭಯಂಕರ ಸ್ಟಾಲ್ಗಳಿದಾವೆ ನೋಡಿ. ಈಗ ಆ, ಶ್ರೇಯಾ, ಎಂತ ತಿನ್ಲಿಕ್ಕೆ ಉಂಟಾ? ಈಗ ಬೇಡ, ಎಲ್ಲ ಎಂತ ಉಂಟು ತೋರಿಸುವ.
ಪಾವ್ ಭಾಜಿ ಈಗ ತೋರಿಸ್ಕೊಂಡು ಹೋಗೋಣ. ಬಂದಂತವರಿಗೆ ಇಲ್ಲಿ ಏನೆಲ್ಲ ಫುಡ್ಸ್ ಇದೆ, ಏನೆಲ್ಲ ತಿನ್ಬೋದು ಎಲ್ಲ ತೋರಿಸ್ಕೊಂಡು ಹೋಗೋಣ. Gobi manchuri, mushroom manchuri, baby corn manchuri, pav bhaji ಎಲ್ಲ ಕೂಡ ಇಲ್ಲಿ ಬಿಸಿ ಬಿಸಿಯಾಗಿ ಮಾಡಿ ಕೊಡ್ತಾರೆ. ನೋಡ್ಬೋದು, ಈಗಾಗ್ಲೇ ಎಲ್ಲರೂ ಕೂಡ ಸವಿತಾ ಇದ್ದಾರೆ.
ಹಾ ಸರಿ, ಏನೆಲ್ಲ ಐತೆ? ಏನೆಲ್ಲ ಇದೆ? ಅದು ಯಾರದು ಸೌಂಡ್ ಮಾಡ್ತಿರೋದು? ಹಾ, ಏನ್ ಸೌಂಡ್? ಏನೆಲ್ಲ ಇದೆ?
ಗೋಬಿ ಇದೆ, ಪಾವ್ ಭಾಜಿ ಇದೆ.
ನಿಮ್ ಸ್ಟೈಲ್ ಅಲ್ಲಿ ಹೇಳಿ ಗುರು.
ನಮ್ ಸ್ಟೈಲಲ್ಲೇ ಗೋಬಿ, ಪಾವ್ ಭಾಜಿ, ನೂಡಲ್ಸ್, ಪಾನಿಪುರಿ, ಬೇಲ್ಪುರಿ, ಮಸಾಲ್ ಪುರಿ, ಸೇವ್ ಪುರಿ, ಆ ದಹಿ ಪುರಿ ಇದೆ, ಮಂಚೂರಿ ಇದೆ, ಆಮೇಲೆ ಅಷ್ಟೇ.
ಹಾ ಹೇಳಿ. ಹಾ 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 ಅಷ್ಟೇ ನೋಡಿ. ಎಸ್, ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಓಕೆ, ಹೇಗಿದೆ? ನಿಮ್ಮನ್ನು ಮಾತಾಡ್ಸೋದು ಹೋಗುದಿಲ್ಲ.
ಗುಡ್.
ಎಸ್, ಹೇಗಿದೆ ಮೇಡಮ್?
ಸೂಪರ್.
ಏನ್ ತಗೊಂಡ್ರಿ?
ಗೋಬಿ.
ಗೋಬಿ. ಎಸ್, ನೋಡಿ ಗೋಬಿ ಚೆನ್ನಾಗಿದೆ ಅಂತೆ. ಆ ಬಾರಿ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಆ ನೋಡುವ, ಅಲ್ಲಿ ಮುಂದೆ ಹೋಗುವ. ಆ, ಇನ್ನೊಂದು ಆ ಸಾಫ್ಟಿ, ಹ್ಯಾಂಗ್ಯೋದವ್ರದ್ದು ಸಾಫ್ಟಿ ಇದೆ ಇಲ್ಲಿ. ಅದಾದ ನಂತರ ಕಲ್ಪವೃಕ್ಷದವ್ರದ್ದು ಸೋಡಾ ಸರ್ಬತ್ ಇದೆ. ಆ ಎಸ್, ನೋಡಿ ಎಲ್ಲರೂ ಕೂಡ ಇದ್ದಾರೆ ಇಲ್ಲಿ. ಬಾರಿ ಚೆನ್ನಾಗಿದೆ.
ಮಂಡ್ಯ ಕಬ್ಬಿನ ಹಾಲು.
ಹಾ ಆ, ಬಾರಿ ಚೆನ್ನಾಗಿದೆ. ಹೇಗಿದ್ಯಾ?
ಹುಷಾರಿದ್ದೇನೆ.
ಏ- ಅಲ್ಲ, ಎಂತ ಎಂತ ತಿಂತಿದ್ದಿ?
ಈಗ ಬಂದದಷ್ಟೇ.
ಈಗ ಬಂದದಷ್ಟೇ. ಹಾ, ಎಂತೆಲ್ಲ ತಗೊಂಡ್ರಿ?
ಹೌದು, ತಕ್ಕೋಬೇಕಷ್ಟೇ, ಈಗ ಬಂದದಷ್ಟೇ.
ಎಂತ ತಗೊಳ್ಳಿಕ್ಕೆ ಪ್ಲಾನ್ ಇದೆ?
ಬೇಕಾದ ಐಟಮ್ಸ್.
ಎಂತ ಬೇಕಾಗ್ತು?
ಹೂವಿನ ಗಿಡ ತಕೊಂಡೆ.
ಹಾ, ಹೂವಿನ ಗಿಡ. ಆಮೇಲೆ
ತಕೊಳ್ಬೇಕು, ಏನ್ ತಿನ್ನುದು ಏನಾದ್ರೂ ಐಟಮ್ಸ್ ಅಷ್ಟೇ.
Okay, thank you.
Welcome.
ನೋಡಿ, ಎಲ್ಲ ಹೂವಿನ ಗಿಡ ಎಲ್ಲ ತಗೊಳ್ತಾರಂತೆ. ಅದಾದ ನಂತರ ಮಂಡ್ಯ ಕಬ್ಬಿನ ಹಾಲು. ಆ, ನೋಡಿ ಮಂಡ್ಯದ ಕಬ್ಬಿನ ಹಾಲಿದೆ. ಅದಾದ ನಂತರ ಪಾಪ್ಕಾರ್ನ್ ಕ್ಯಾಂಡಿ ಇದೆ. ಆ ನಂತರ ಆರ್ ಆರ್ ಗೋಳಿ ಸೋಡಾ mangalore. ಆ ಭಾರಿ ಚೆನ್ನಾಗಿದೆ ಆರ್ ಆರ್ ಗೋಳಿ ಸೋಡಾ mangalore. ಆ ನಂತರ ಮೊಮೋಸ್, ಆರ್ ಆರ್ ಮೊಮೋಸ್ ಇದೆ. ಆ ಚರ್ಮುರಿ ಇದೆ. ಬನ್ನಿ ಮುಂದೆ ಹೋಗುವ. ಎಸ್ ಸರ್, ಇವರು ಭಾರಿ ಫೇಮಸ್ ಇವರು. ಹಾರಿಸೋದ್ರಲ್ಲಿ ನಂಬರ್ ಒನ್. ಏನ್ ಹಾರಿಸ್ತಾರೆ ನೋಡೋಣ. ಒಂದು ಹಾರಿಸುಗುರು. ಎಸ್, ಈಗ ಹಾರಿಸ್ತಾರೆ ನೋಡಿ. ಈಗ ಇವ್ರು ಹಾರಿಸೋದ್ರ ನಂಬರ್ ಒನ್ ರುಮಾಲಿ ರೋಟಿ. ಆ ಪಾಲಕ್ ಗೋಬಿ ಮಂಚೂರಿ ಎಲ್ಲವೂ ಕೂಡ ಇದೆ ನೋಡಿ. ಈಗ ಹಾರಿಸ್ತಾರೆ ನೋಡಿ, ಹಾರಿಸ್ತಾರೆ ಹಾರಿಸ್ತಾರೆ, ಹೋಯ್ತು. ಹಾ ನೋಡಿ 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 ಹಾರಿಸ್ತಾರೆ.
ಕೈ ಚಳಕ ನೋಡಿ,
ಕೈ ಚಾಲಕ ಹೇಗೆ?
ಕೈ ಚಳಕ.
ಎಸ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಹದಿನಾರು ವರ್ಷ ಸರ್.
ಹದಿನಾರು ಇದೆ. ಒಮ್ಮೆ ಹಾರಿಸಿ, ಇನ್ನೊಂದು ಹಾರಿಸ್ತೀರಿ? ಎಸ್ ನೋಡಿ, ನೋಡಿದ್ರಾ ಆದಿ ಹೇಗೆ ಹಾರಿಸ್ತಾರೆ ಅಂತ ನೋಡಿ ಅಲ್ಲಿ. ಹಾ ರೋಮಾಲ್ ರೋಟಿ, ಹಾ ರುಮಾಲ ರುಮಾಲ ರುಮಾಲೆ ರೋಟಿ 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 ರುಮಾಲೆ, ಹಾ ರುಮಾಲೆಯ. ಹಾಗೆ ಹಾರಿಸದಿದ್ರೆ ತನ್ನ ರುಮಾಲೆ ಅಂತ ಹೇಳುದಿಲ್ಲ ಆಯ್ತಾ? ಹಾ ಬನ್ನಿ ಹೋಗುವ. ಹಾ ರುಮಾಲೆ. ಹಾ ಎಲ್ಲರೂ ಒಟ್ಟು ಸೇರ್ಕೊಂಡು ತಿನ್ನೋದ್ರಲ್ಲಿ ಒಂದು ಖುಷಿ ಇದೆ. ಎಲ್ಲ ಸ್ನೇಹಿತರು ಒಟ್ಟು ಸೇರ್ಕೊಂಡು ತಿಂತಾ ಇದಾರೆ. ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಖುಷಿ ಆಗ್ತದಾ? ಯಾರು ನಿಮ್ಮಲ್ಲಿ ಜಾಸ್ತಿ ತಿನ್ನೋದು?
ನಾನೇ ನಾನೇ
ಹೇಗೆ ಅದು ನೀವು ಜಾಸ್ತಿ ಹೇಗೆ?
ಎಲ್ಲರಿಗಿಂತ ಜಾಸ್ತಿ ತಿನ್ನೋದು ನಾನೇ ಇವರೆಲ್ಲ.
ಯಾಕೆ ಅವರೆಲ್ಲ ಕಮ್ಮಿ ತಿಂತಾರೆ ಅಂತ ನೀವು
ನಾವು ನಾನ್ ಇಲ್ಲ ಇಲ್ಲ ನಾ ಯೋಗ ಮಾಡ್ತೀನಲ್ಲ, ಅದಕ್ಕೆ ನನ್ನ ಹೊಟ್ಟೆ ಕರಗತ್ತೆ, ಅದಕ್ಕೆ ನಾವು ತಿನ್ನೋದು.
ಯೋಗ ಮಾಡ್ತೀರಿ?
ಹೌದು.
ಯೋಗ ಮಾಡಿದ್ರೆ ಏನ್ ಬೇಕಾದ್ರೂ ತಿನ್ಬೋದು.
ಸರಿ,
ಯೋಗ ಮಾಡಿದ್ರೆ ಎಷ್ಟು ಬೇಕಾದ್ರೂ ತಿನ್ಬೋದು.
ಎಷ್ಟ್ ಬೇಕಾದಂತಲ್ಲ ಅಂದ್ರೆ ನಾವ್ ಮಾಡಿದಾಗ ಕರಗ್ತದಲ್ಲ, ಅದಕ್ಕೆ ತಿನ್ನೋದು.
ಯಾವ್ದು?
ನಮ್ದು ಉಡುಪಿ.
ಉಡುಪಿ.
ಹೌದು. Thank you.
ನೋಡಿ ಎಲ್ಲರೂ ಎಂಜಾಯ್ ಎಂಜಾಯ್ ಮಾಡ್ತಿದ್ದೀರ್ತಾನೆ? ಏ ಜೋರೇಗೆ ಹೇಳ್ರಮ್ಮ. ಏನು
Jolly jolly.
ಎಷ್ಟು ಜಾಲಿ?
ತುಂಬಾ ಜಾಲಿ, ತುಂಬಾ ಜಾಲಿ.
Full jolly,
Full jolly. Okay, very good. Full jolly ಅಂತೆ. ಜಾಲಿ ಜಾಲಿ. ನಿಂಚೆಶಯ
full jolly.
ನೋಡಿ ಇಲ್ಲಿ ಚಿದು ಕಬ್ಬಿನ ಹಾಲು ನೋಡಿ, ಇದು ಚಿದು ಕಬ್ಬಿನ ಹಾಲು ಬಾರಿ ಡಿಮ್ಯಾಂಡ್ ಇದೆ ಅಂತ ಅನ್ಸುತ್ತೆ. ಅದಾದ ನಂತರ ಮುಂದಕ್ಕೆ ಹೋಗುವ ಮುಂದಕ್ಕೆ ಹೋಗುವ. ಇದು ಐಡಿಯಲ್ ದವ್ರದ್ದು. ಐಡಿಯಲ್ ನವ್ರದ್ದು ಎರಡು ಮೂರು ಕಡೆ ಇದೆ ಸ್ಟಾಲ್. ಆ ಅದಾದ ನಂತರ ಆ, ಪರಿಶುದ್ಧ ಆಹಾರ ಪರಿಪೂರ್ಣ ರುಚಿ ಅವ್ರದ್ದಿದೆ, ಸಾಫ್ಟಿ ಇದೆ. ಆ ಅದಾದ ನಂತರ ಇಲ್ಲಿ ಇದ್ದಾರೆ. ನಮಸ್ತೆ, ಹೇ, ಎಂತ ತಿಂಡಿ
ನಮಸ್ತೆ. ಎಂತ ತಿನ್ಲಿಲ್ಲ, ಈಗ ಬಂದದಷ್ಟೇ.
ಬಂದದಷ್ಟೇ? ಏನೆಲ್ಲ ತಿನ್ಬೇಕು ಅಂತ ಇದ್ದೀರಿ?
ಐಸ್ ಕ್ರೀಮ್ ಮತ್ತೆ ಜಂಕ್ ಫುಡ್ಸ್ ಎಲ್ಲ ಬೇಡ.
ಹಾ, ಜಂಕ್ ಫುಡ್ ಅಂದ್ರೆ ಯಾವ್ದಮ್ಮ?
ಆ ಪೊಟೆಟೊ ಟ್ವಿಸ್ಟರ್ ಮತ್ತೆ ಗೋಬಿ ಮಂಚೂರಿ ಅದೆಲ್ಲ ಜಂಕ್ ಫುಡ್ಸ್.
ಈಗ ನೀವು ತಿನ್ಬೇಕು ಜಂಕ್ ಫುಡ್ ಅಲ್ಲದೆ ಇರೋದು ಯಾವ್ದು ಹೇಳಿ, ನಂಗೆ ಗೊತ್ತಿಲ್ಲ.
ಅದು ನಂಗೆ ಸಹ ಗೊತ್ತಿಲ್ಲ. ಆಯ್ತು, ಲೈಮ್ ಸೋಡಾ ಅದೆಲ್ಲ ಇದಲ್ಲ.
ಕುಡಿಬೋದಲ್ಲ?
ಹಾ, ಅದು ಕುಡುದು.
ಏನಾಗುದಿಲ್ಲ.
ಹಾ, ಏನಾಗಲ್ಲ.
ಆಯ್ತು, ಹ್ಮ್ ಸರಿ, ಆಲ್ the best. S ನೋಡಿ, ಈ ಸೆಲ್ಫಿ ಪಾಯಿಂಟ್ ಚೆನ್ನಾಗಿ ಬರ್ತದೆ ನೋಡಿ, ಹೇಗೆ ಸೆಲ್ಫಿ ತೆಗಿತಾರೆ ಅಂತ. ಸೂಪರ್ ಬಂದ. ಎಸ್, ಎಂತ ಸೂಪರ್ ಬರುಂದನಿಗೆ ಬೋಸೋಕ తెలుపులేదు.
ಸೂಪರ್ ಬರೋದು.
ಆಯ್ತು ಸಬಾಸ್. ಹಾ ನೋಡಿ ಇಲ್ಲಿ ವಿ ಕೆ ಚಾರ್ಸ್. ಏನ್ ಸರ್ ಹೇಗಿದ್ರಿ?
ಸರ್ ಆರೋಗ್ಯವಾಗಿ ಚೆನ್ನಾಗಿದ್ದೀವಿ.
ಏನಿದೆ?
ಇವತ್ತು ಒಂದು ವಿಶೇಷ ಅಂದ್ರೆ ನಾವು dharmasthala ಕ್ಕೆ ಬಂದಿದ್ದೀವಿ.
ಹಾ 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 ಹಾ
ಅಂದ್ರೆ ನಮ್ಮ ಯಜಮಾನರು ಇಪ್ಪತ್ತು ವರ್ಷದಿಂದ ಇವತ್ತುನು ಇಲ್ಲಿ dharmasthala ಯಾ- ಯಾತ್ರೆಗೆ ಬರ್ತಾರೆ.
ಹಾ
ಅಂದಾಗ ಎಳ್ಳದ ಅಂದಾಗೆ ಈ ದೇವರು ಕಾಣ್ತು ಅಂದ್ರೆ ಅವ್ರಿಗೆ ಒಳಗಡೆ ಇವಾಗ ಪಾನಿಪುರಿ ಐತೆ, ಮಸಾಲೆ ಪುರಿ ಐತೆ, ದಹಿ ಪುರಿ ಐತೆ, ಸೇವ್ ಪುರಿ ಐತೆ.
ಅಲ್ಲ, ಈಗ ನಿಮ್ಮಲ್ಲಿ ಒಳಗೆ ಏನೇನಿದೆ? ಹಾ ಹಾ ಹಾ
ಹಾಗೂ ಎಳ್ಳದೇನು ಅಂದ್ರೆ.
ಹಾ ಹೇಳೋದೇನಂದ್ರೆ ನೀವು ಅಂತ. ಸರಿ ಮೇಡಮ್, ಹೆಂಗಿದೆ ವ್ಯಾಪಾರ?
ಪರವಾಗಿಲ್ಲ, ನಡೀತಾ ಇದೆ. ಲಕ್ಷ ದೀಪೋತ್ಸವದಲ್ಲಿ Manjunatheshwara Swami V K Chaats ಅಂತ.
V K Chaats. Okay, all the best madam. Yes, V K Chaats ಹಿಂದೆ ಅಲ್ಪ ಅಲ್ಪ ಉಂಡತೆ. ಬೆಂಗಳೂರು ರುಮಾಲ್ ರೊಟ್ಟಿ. Yes, natural ice cream, ಮರಿಕೆಸ್ natural ice cream ಇದೆ ಇಲ್ಲಿ. ಅದಾದ ನಂತರ ಅಲ್ಲಿ ನೋಡಿ ಎಲ್ಲ ಹುಬ್ಳಿ ಮಾಯ್ ಮೊಮೋಸ್, ಬೆಂಗಳೂರು ರುಮಾಲಿ ರೊಟ್ಟಿ ಎಲ್ಲವೂ ಕೂಡ ಇದೆ. ಅದ್ರ ಜೊತೆಗೆ ಇಲ್ಲಿ ಇರ್ತಕ್ಕಂತ ಆ ನ್ಯಾಚುರಲ್ ಐಸ್ ಕ್ರೀಮ್ ಬಾರಿ ಫೇಮಸ್. ನ್ಯಾಚುರಲ್ ಐಸ್ ಕ್ರೀಮ್ ಅವ್ರದ್ದು, ಮರಿಕೆ ಅವ್ರದ್ದು, ಪುತ್ತೂರು ಮರಿಕೆ. ಎಸ್,
ತೊಂದ್ರೆ ಇಲ್ಲ, ಬರ್ತಾ ಇದ್ದಾರೆ.
ಎಂತದೆಲ್ಲ ಇದೆ ನಿಮ್ಮ?
ನಮ್ಮ ಹತ್ರ ಸ್ಪೆಷಲ್ ಆಗಿ ಈ ಸರ್ತಿ ಜಾಮೂನ್ ಫ್ರೂಟ್ ಉಂಟು, ಜಾಮೂನ್ ಫ್ರೂಟ್ ಉಂಟು, ಮತ್ತೆ ಅರಶಿನ ಎಲೆ, ಮತ್ತೆ tender coconut, banana choco chip ಉಂಟು, ಮತ್ತೆ ಬನಾನ ರಸಾಯನ ಉಂಟು.
ಹಾ ಹಾ
ಎಲ್ಲ home made ice cream, natural ice cream.
ಎಲ್ಲ ನ್ಯಾಚುರಲ್
ಹಾ, ಕಲರ್ ಎಲ್ಲ ಏನಿ- ಏನಿಲ್ಲ, ಪಲ್ಪ್ ಮಾಡಿ ಯೂಸ್ ಮಾಡ್ತೀವಿ ಯೂಸ್ ಮಾಡ್ತೀವಿ.
ವರ್ಕ್ ಮಾಡಿ ಇದ್ ಮಾಡ್ತಿದ್ದೀರಿ. Okay, all the best sir. ಬನ್ನಿ, ಒಂದಷ್ಟು ಫುಡ್ ಐಟಮ್ಗಳು ಇನ್ನೂ ಇದಾವೆ. ಇಲ್ಲಿ ಒಂದು ಫೇಮಸ್ ಚರ್ಮುರಿ ಸ್ಟಾಲ್ ಅಂತ ತೋರಿಸ್ತೀನಿ. ಈ ಏರಿಯಾದಲ್ಲಿ ಮಂಜುಶ್ರೀ ಚರ್ಮುರಿ ಆಯ್ತಾ, ಅವ್ರದ್ದು ಸ್ಟಾಲ್ ಇರ್ತದೆ ಯಾವಾಗ್ಲೂ. ನೋಡಿ ಈಗ ಅವ್ರದ್ದು ಈ ಸಲ ಅವ್ರದ್ದೇ ಸ್ಟಾಲ್ ಇದೆ. ಸರ್, ಎಷ್ಟು ವರ್ಷದಿಂದ ಲಕ್ಷ ದೀಪಕ್ಕೆ ಬರ್ತಾ ಇದ್ದೀರಿ? ಈ ಸ್ಟಾಲ್ ಇಲ್ಲೇ ಇದೆ, ಇವ್ರದ್ದು ಫೇಮಸ್ ಸ್ಟಾಲ್ ಅಲ್ವಾ?
ನಾನೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬರ್ತಿದ್ದೆ.
ಇದು ಇಲ್ಲೇ ಇಲ್ವಾ? ಆಲ್ಮೋಸ್ಟ್ ಇಲ್ಲೇ ಇದೆ. ಎಸ್ ನೋಡಿ, ಆಲ್ಮೋಸ್ಟ್ ಇಲ್ಲೇ ಇದೆ. charmadi ತಿಂತೇನಾ?
ತಿನ್ಕ ತಿನ್ಕ ಬೆಚ್ಚ.
charmadi ತಿನ್ಕ ತಗೋ, ಒಂಜಿ ಚರ್ಮುರಿ ಕೊಡ್ಲಿ ಸರ್. ಸೂಪರ್ ಸೂಪರ್ ಚರ್ಮುರಿ ಕೊಡ್ಲಿ ಒಂಜಿ. ಹಾ, ಇವ್ರು ಇಂಚ ಅಲ್ಕ ಅವು ಹೋಗೋದಿಲ್ಲ, ಗಡಗಡ ಮಾಡ್ಕೊಡು. ಎಸ್, ಜೋರು ಜೋರು ದೂರ ನಲ್ಕೊಡು.
ನೋಡಿ, ಅದೇ.
ಎಸ್, ತಿನ್ಲಿ ಚರ್ಮುರಿ. ಲಕ್ಷ ದೀಪೋತ್ಸವಕ್ಕೆ ಬಂದು ಚರ್ಮುರಿ ತಿಂದಿಲ್ಲ ಅಂತಂದ್ರೆ ಆಗೋದಿಲ್ಲ.
ಆದಿ ಆಸೆ ಉಂಟು.
ಪಾನಿಪುರಿ, ಮಸಾಲೆ ಪುರಿ, ದಹಿಪುರಿ, ಬಾಗಲಕೋಟೆ ಸ್ಪೆಷಲ್ ಜೋಳದ ರೊಟ್ಟಿ. ಸರ್ ಹೇಗಿದೆ?
ಉಂಟು.
ಎಷ್ಟು ತಿಂದ್ರಿ?
ಒಂದೇ ಪ್ಲೇಟ್.
ಒಂದೇ. ನೀವು ತಿಂದು ಗೊತ್ತಾ ನಿಮಗೆ? ಗೊತ್ತು.
ಕ್ಯಾಂಟೀನ್ ಅಲ್ಲಿ ಹೋಗ್ತಿರ್ತೇವೆ.
ಖುಷಿ ಆಗುತ್ತೆ.
ಖುಷಿ.
ಏನ್ ನಿಮ್ಮ
ಅನೀಶ್ ಅಂತ.
ಓಕೆ ಆಯ್ತು ಸರ್. ನೋಡಿ, ಜೋಳದ ರೊಟ್ಟಿ ಮಾಡ್ತಾ ಇದ್ದಾರೆ. ಏನೆಲ್ಲ ಇದೆ?
ಜೋಳದ ರೊಟ್ಟಿ ಹೋಳಿಗೆ ಇದೆ ಸರ್. ಹೋಳಿಗೆ ಆರು ವೆರೈಟಿ ಇದೆ, ಬೇಳೆ, ಕಾಯಿ, ಶೇಂಗಾ.
ಜೋಳದ ರೊಟ್ಟಿ ಮತ್ತೆ ಹೋಳಿಗೆ. ಏ ಹಾಗೆ ನಾನೊಂದು ಚರ್ಮ ತೆಗೆದು ಕೊಟ್ಟದ್ದು, ಮತ್ತೊಂದು ಸುದ್ದಿ ಇಲ್ಲ. ಮಿಲ್ಕ್ ಮಿಸ್ಟ್ ಐಸ್ ಕ್ರೀಮು. ಎಂಚ ಎಂಚ ಹೇಗೆ?
Ice cream, ice cream, ice cream. Varieties ಎಲ್ಲ ಬೇರೆ ಐಸ್ ಕ್ರೀಮ್ ಅಂತ ಇದು ಡಿಫ್ರೆಂಟ್ ಎಲ್ಲ ಮಿಲ್ಕ್ ಬೇಸ್. ಇದು ಫ್ರೋಸನ್ ಡೆಸರ್ಟ್ ಅಲ್ಲ, ನಿಮಗೆ ಮಿಲ್ಕ್ ಐಸ್ ಕ್ರೀಮ್ ಎಲ್ಲ.
ಎಸ್, ನೋಡಿ ಇಲ್ಲಿ ಒಂದು. ಎಸ್, ನೀವು ಹೊಸಬಸವನ ಮಂಟಪದಲ್ಲಿ ಬರುವಾಗ ಬೇಕಾದಷ್ಟು ತಿನ್ಬಹುದು. ನೋಡಿ, ವಿಜಯಲಕ್ಷ್ಮಿ ಚರ್ಮುರಿ ಕೂಡ ಇದೆ. ಆ, ಎಲ್ಲ ಫೇಮಸ್ ಫೇಮಸ್ ಚರ್ಮುರಿ ಅವರೆಲ್ಲ ಇಲ್ಲಿ ಇದ್ದಾರೆ. ಚರ್ಮುರಿ ಅಂತ ಹೇಳಿದ್ರೆ ನಮ್ಮೂರಿನ ಜಾತ್ರೆಯಲ್ಲಿ ಚರ್ಮುರಿ ತಿನ್ನದವ್ರು ಯಾರು ಇರೋದಿಲ್ಲ. ಈಗಿನ ಯುವಕರಿಗೆ ಸ್ವಲ್ಪ ಕಡಿಮೆ ಆಗ್ಬೋದು, ಅಥವಾ ಯು- ಮಕ್ಕಳಿಗೆ ಸ್ವಲ್ಪ ಬೇಡ ಅಂತ ಅನ್ಸಿರ್ಬೋದು. ಆದ್ರೆ ಹಿಂದಿನ ಅವರಿಗೆಲ್ಲರಿಗೂ ಕೂಡ ನಾವು ಚರ್ಮುರಿ ತಿನ್ನೋದೇ ನಮ್ದು ಜಾತ್ರೆ ಇಲ್ಲ. ನೋಡಿ, ವಿಶೇಷ ಚರ್ಮುರಿಗಳೆಲ್ಲಿದ್ದಾವೆ. ಆ, ಇಲ್ಲಿಗೆ ನಿಮಗೇನು ಹಸಿವಾಗಿದ್ರೆ ಇದ್ರೊಳಗೆ ಬಂದ್ರು ಕೂಡ ಬೇಕಾದಷ್ಟು ತಿನ್ಲಿಕ್ಕೆ ಅವಕಾಶಗಳು ಇದಾವೆ ಅಂತ ಹೇಳ್ತಾ, ಆ, ಈ ಎಲ್ಲ ಸ್ಟಾಲ್ಗಳ ರುಚಿಯನ್ನು ನಾವು ನೋಡ್ಬೋದು ಅಲ್ವಾ?
ಹೌದು. ಆ ಚರ್ಮುರಿ ನೋಡಿ, ಸೀಸನ್ ಈಗ ಮಾವಿನಕಾಯಿ, ಬಿಡಿ ಬಿಡಿ ಮಾವಿನಕಾಯಿ. ಸೊ ಮಾವಿನಕಾಯಿ ಚುರುಮುರಿ ತುಂಬಾ ಟೇಸ್ಟ್ ಆಗಿರುತ್ತೆ. ಸೊ ಇಲ್ಲಿ ಬಂದಂತವ್ರು ಇಲ್ಲಿ ಬೇರೆ ಬೇರೆ ಸ್ಟಾಲ್ಸ್ ಇದೆ, ಎಲ್ಲ ಕೂಡ ಸವಿ ಮಾಡಬಹುದು ಅಂತ ಹೇಳ್ತಾ damodardondole, ಶ್ರೇಯ ಶೆಟ್ಟಿ, ಆದಿತ್ಯ ಶೆಟ್ಟಿ ಬಡಂಜಿ ಜೊತೆ dharmasthala.